Akashvani
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ.
ಯಾರೇ ಆಗಲಿ ಎಲ್ಲೇ ಆಗಲಿ ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವುದು ಪತ್ತೆಯಾದರೆ ಕೂಡಲೇ ರಾಷ್ಟ್ರೀಯ ಮಕ್ಕಳ ಸಹಾಯವಾಣಿ ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡಿ ತಿಳಿಸಿ. ಮಕ್ಕಳ ಕಲ್ಯಾಣ ಸಮಿತಿ ಅಧಿಕಾರಿ, ಮಕ್ಕಳ ವಿಶೇಷ ಪೊಲೀಸ್ ಘಟಕವನ್ನು ಸಂಪರ್ಕಿಸಿ ಮಾಹಿತಿ ನೀಡಿ.
ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಅರುಂಧತಿಯವರೇ, ಒಂದ್ಸಲ ಹತ್ತು ಒಂಬತ್ತು ಎಂಟು ಇದಕ್ಕೆ ಒಂದು ಕರೆ ಬರುತ್ತೆ.
ಹೌದು,
ನೀವು ಆ ಕರೆಯನ್ನು ಅನುಸರಿಸಿಕೊಂಡು P U C ಓದ್ತಾ ಇರೋ ಮಗು ಹತ್ರ ಹೋಗ್ತೀರಾ.
first P U C ಮಗು,
ಏನದು ಕೇಸ್, ಅದು ಒಂದು ಸ್ವಲ್ಪ ಚುಟ್ಕಾಗಿ ಹೇಳಿ.
ಪಿ ಯು ಸಿ ಫಸ್ಟ್ ಇಯರಲ್ಲಿ ಓದ್ತಿದ್ದಂಥ ಮಗುವಾಗಿತ್ತು. ಅವರ ತಂದೆನೇ ಸ್ವತಃ ಅತ್ಯಾಚಾರ ಮಾಡಿಬಿಟ್ಟಿದ್ರು. ಮಗುನ ವಿಚಾರಿಸಿದಾಗ ಗೊತ್ತಾಗಿದ್ದೇನೆಂದ್ರೆ, ಕೆಲವು ದಿನಗಳ ಹಿಂದೆನೆ ಅದರಪ್ಪ ಮಗು ಮೇಲೆ ಸೆಕ್ಷುವಲ್ ಅಫೆನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವಳು ಹೇಳ್ಕೊಂಡಿರ್ತಾಳೆ ಅವರ ಕ್ಲೋಸ್ ರಿಲೇಟಿವ್ಸ್ ಹತ್ರ, ಬಟ್ ಅವರೆಲ್ಲರೂ ಮನೆ ಮರ್ಯಾದೆ ಹೋಗುತ್ತೆ, ನಾವು ಅವನಿಗೆ ಬುದ್ಧಿ ಹೇಳ್ತೀವಿ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತಾರೆ. ಆ ಮಗು ಮೇಲೆ ಆತ ಅತ್ಯಾಚಾರ ಮಾಡ್ಬಿಡ್ತಾನೆ. ಆಗ್ಲೂ ಸಹ ಮಗುಗೆ ಯಾರ ಹತ್ರ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿರೋದಿಲ್ಲ. ಸ್ಕೂಲಲ್ಲಿ ಮಂಕಾಗಿ ಅಳ್ತಾ ಕೂತಿರತ್ತೆ, ಮನೆಗೆ ಹೋಗೋಕೆ ಇಷ್ಟ ಇಲ್ದೇನೆ. ಮನೆಗೆ ಹೋಗೋದು ಅಂದ್ರೆ ಅದಕ್ಕೆ ಹೆದರಿಕೆ ಈಗ. ಸೊ ಆ ಟೈಮಲ್ಲಿ ಮಗುಗೆ ಕ್ಲೋಸ್ ಇದ್ದಂತ ಟೀಚರ್ ವಿಚಾರಿಸಿದಾಗ ಈ ತರ ಮನೆಯಲ್ಲಿ ಇನ್ಸಿಡೆಂಟ್ ನಡೆದಿದೆ, ಸ್ವತಃ ತಂದೆನೇ ಮಗುನ ಬಲಾತ್ಕಾರ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ನಂತರ ಅವರು ನಮ್ಮ ಇಲಾಖೆಗೆ ಒನ್ ಜೀರೋ ನೈನ್ ಏಟ್ ಮೂಲಕ ಸುದ್ದಿ ಮುಟ್ಟಿಸಿ ಮಗುವನ್ನ ನಾವು ರೆಸ್ಕ್ಯೂ ಮಾಡಿ ಈಗ ಮಗುನ ನಾವು ಪುನರ್ವಸತಿ ಕ್ರಮ ವಹಿಸಿದೀವಿ. ಆತನಿಗೂ ಸಹ ಶಿಕ್ಷೆ ಆಗಿದೆ.
ಇಂತಹ ಮಕ್ಕಳ ರಕ್ಷಣೆಗೋಸ್ಕರನೇ ಸರ್ಕಾರ POCSO ಕಾಯ್ದೆಯನ್ನ ತಂದಿದೆ. ಮಕ್ಕಳ ವಿರುದ್ಧ ಲೈಂಗಿಕ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಅಥವಾ ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನ ಪಾರು ಮಾಡೋದಕ್ಕೇನೆ POCSO ಕಾಯ್ದೆಯನ್ನ ಜಾರಿಗೆ ತಂದಿದೆ. ಇಂತಹ ಮಕ್ಕಳನ್ನ ನೀವು ನಿಮ್ಮ ಇಲಾಖೆಗೆ ಕರ್ಕೊಂಡು ಬಂದು ಅವ್ರಿಗೆ ಒಂದು ರಕ್ಷಣೆಯನ್ನ ಕೊಡ್ತೀರಾ, ಅವರ ಪೋಷಣೆಯನ್ನ ಮಾಡ್ತೀರಾ ಅಂತ ಹೇಳ್ತಾ ಇದ್ರಿ. ಶ್ರೋತೃಗಳೇ, ಇವತ್ತಿನ ನಮ್ಮ ವಾತ್ಸಲ್ಯವಾಣಿ ಸರಣಿಯಲ್ಲಿ POCSO ಕಾಯ್ದೆ ಸಂತ್ರಸ್ತರು ಮತ್ತು ಬಾಲ ನ್ಯಾಯ ನಿಧಿ ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಉಪನಿರ್ದೇಶಕರಾದಂತಹ ಅರುಂಧತಿ ಟಿ ಎಸ್ ಅವರು. ಉಪನಿರ್ದೇಶಕರೇ, ಹೇಳಿ, ಈ POCSO ಕಾಯ್ದೆಯ ಅಡಿಯಲ್ಲಿ ಬರುವಂತಹ ಮಕ್ಕಳನ್ನ ಯಾವ ರೀತಿ ನಿಮ್ಮ ನಿರ್ದೇಶನಾಲಯ ರಕ್ಷಣೆಯನ್ನು ಕೊಡುತ್ತೆ?
ಮೊದಲನೇದಾಗಿ ಆ ಮಗುವಿಗೆ ಏನಾದ್ರು ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ಅಟೆಂಡ್ ಮಾಡ್ತೀವಿ. ನಮ್ಮಲ್ಲಿ ಬಾಲ ನ್ಯಾಯ ನಿಧಿ ಅಂತ ಇರುತ್ತೆ, ಅದರಲ್ಲಿ ಫಸ್ಟಿಗೆ ಫೈವ್ ತೌಸಂಡ್ ರುಪೀಸ್ ಅಷ್ಟು ಖರ್ಚು ಮಾಡ್ತಾರೆ.
ಹಣಕಾಸಿನ ನೆರವಿನ ಬಗ್ಗೆ ನಂತರ ಮಾತಾಡೋಣ.
ಓಕೆ,
ಅಂತಹ ಮಗು ನಿಮ್ಮ ನಿರ್ದೇಶನಾಲಯಕ್ಕೆ ಬಂದರೆ ಆ ಮಗುವನ್ನ ನೀವು ಫಸ್ಟ್ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಏನಾಗಿದೆ ಅಂತ ಅದನ್ನ ನೀವು ವಿಚಾರಿಸಬೇಕು. ಹೇಗೆ ಮಾಡ್ತೀರಾ? ಮಕ್ಕಳು ಅಷ್ಟೊಂದು ಬಿಚ್ಚು ಮನಸ್ಸಿನಿಂದ ಮಾತಾಡ್ತಾರಾ?
ನಮ್ಮ ಬಾಲಮಂದಿರದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಆಪ್ತ ಸಮಾಲೋಚಕರು ಅಂತ ಇರ್ತಾರೆ. ಅವರು ಮಕ್ಕಳನ್ನ ಮಾತಾಡಿಸಿ ವಿಶ್ವಾಸಕ್ಕೆ ತಗೊಂಡು ಏನ್ ನಡೆದಿದೆ ಅನ್ನೋದನ್ನ ತಿಳ್ಕೊತಾರೆ. ಸಿ ಡಬ್ಲ್ಯೂ ಸಿ ಅವ್ರಿಗೆ ಸಪೋರ್ಟ್ ಪರ್ಸನ್ ಅಂತ ಕೊಡುತ್ತೆ. ಮಗುವಿಗೆ ಮನಸ್ಥೈರ್ಯ ತುಂಬಿ ಮಗುವಿನ ಜೊತೆಗೆ ಕೇಸಿನ ಪ್ರಾರಂಭದಿಂದ, ಅಂದ್ರೆ ಈಗ ಪೊಲೀಸ್ ವಿಚಾರಣೆ ಮಾಡ್ತಾರೆ, ಆ ಹಂತ ಇರಬಹುದು, ಆ ಹಂತದಿಂದ ಕೋರ್ಟ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡಬೇಕು, ಆ ಎಲ್ಲ ಹಂತಗಳಲ್ಲಿ ಸಪೋರ್ಟ್ ಪರ್ಸನ್ ಅವ್ರಿಗೆ ಜೊತೆಗಿರ್ತಾರೆ. ಪ್ರತಿ ಜಿಲ್ಲೆಯಲ್ಲಿ ಎಂಪ್ಯಾನಲ್ ಮಾಡ್ಕೊಂಡಿರ್ತೀವಿ ಸಪೋರ್ಟ್ ಪರ್ಸನ್, ಟ್ರಾನ್ಸ್ಲೇಟರು, ಇಂಟರ್ಪ್ರಿಟರು ಅಂತೆಲ್ಲ. ಸೊ ಆ ಮಗುಗೆ ಏನ್ ಅಗತ್ಯ ಆ ಎಕ್ಸ್ಪರ್ಟ್ ನೆರವನ್ನ ಕೊಡ್ತೀವಿ. ಸಪೋರ್ಟ್ ಪರ್ಸನ್ ನೆರವು ನಮ್ಮ ಇಲಾಖೆಯಿಂದ ಪ್ರತಿಯೊಂದು POCSO ಬಾಧಿತ ಮಗುವಿಗೆ ಸಿಗತ್ತೆ. ಇದಲ್ದೇನೆ ಮಗುಗೆ ಏನಾದ್ರೂ ಸಂಜ್ಞಾ ಭಾಷೆ ಇದ್ದು, ಡೆಫ್ ಅಂಡ್ ಡಂಬ್ ಇದ್ದು ಮಾತಾಡಕ್ ಬರಲ್ಲ, ಆ ತರ ಇದ್ದಾಗ ನಾವು ಇಂಟರ್ಪ್ರಿಟರ್ನ ಕೊಡ್ತೀವಿ, ಸ್ಪೆಷಲ್ ಎಜುಕೇಟರ್ನ ಕೊಡ್ತೀವಿ.
ಮಾತಾಡಕ್ಕೆ
ಈಗ ನಮ್ಮಲ್ಲಿ ಅಸ್ಸಾಮು, ಬಿಹಾರಿಂದೆಲ್ಲ ವಲಸೆ ಬರ್ತಾರೆ, ಕಾರ್ಮಿಕರು ಇರ್ತಾರೆ, ಅವ್ರ ಮಕ್ಕಳಿಗೆ ಈ ತರ ಎಲ್ಲ ಆದಾಗ ಟ್ರಾನ್ಸ್ಲೇಟರ್ನ ಕೊಡ್ತೀವಿ. ಸ್ಟೇಟ್ಮೆಂಟ್ ತಗೊಳ್ಳುವಾಗ ಇರ್ಬೋದು, ಪ್ರತಿಯೊಂದು ವಿಚಾರಣೆ ಹಂತದಲ್ಲಿ ಮಗು ಹೇಳ್ಕೊಳ್ಳಿಕ್ಕೆ ನಾವು ಐಡೆಂಟಿಫೈ ಮಾಡಿ ಇಟ್ಕೊಂಡಿರ್ತೀವಿ ಈ ತರ ಟ್ರಾನ್ಸ್ಲೇಟರ್ಸ್ನೆಲ್ಲ, ಅವರ ನೆರವನ್ನ ಒಂದು ಕೊಡ್ತೀವಿ. ಸ್ಪೆಷಲ್ ಎಜುಕೇಟರ್ಸ್ ನೆರವನ್ನ ವಿಶೇಷ ಚೇತನ ಮಕ್ಕಳ ಪ್ರಕರಣದಲ್ಲಿ ಕೊಡ್ತೀವಿ. ಹಾಗೇನೆ ಪ್ರೊಫೆಷನಲ್ ಕೌನ್ಸಿಲಿಂಗ್, ಈಗ ಒಂದು ಮಗುಗೆ ಟ್ರಾಮಾ ಇಂದ ಈಚೆ ಬರಬೇಕು ಅಂದ್ರೆ ತುಂಬಾ ಎಕ್ಸ್ಪರ್ಟ್ ಕೌನ್ಸಿಲಿಂಗ್ ಬೇಕಾಗುತ್ತೆ. ಸೊ ಅದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಅನ್ನ ಇಲಾಖೆ ಮಾಡುತ್ತೆ. ಇದಲ್ದೇನೆ ಮಗುಗೆ ಏನಾದ್ರು ಕಾನೂನಿನ ನೆರವು ಬೇಕು ಅಂತ ಹೇಳಿದ್ರೆ ಡಿ ಎಲ್ ಎಸ್ ಎ ಮುಖಾಂತರ ಅಡ್ವೊಕೇಟ್ ನೆರವನ್ನ ಸಹ ಕೊಡಿಸುತ್ತೆ. ಈ ಮಗು ಭವಿಷ್ಯ ಇಲ್ಲೇ ಮುಗಿಲಿಲ್ಲ, ಅವಳು ಎಜುಕೇಶನ್ ಕಂಟಿನ್ಯೂ ಮಾಡಬೇಕು, ಅವಶ್ಯಕತೆ ಇದ್ರೆ ಸ್ಪಾನ್ಸರ್ಶಿಪ್ ಅಲ್ಲೂ ಈ ಮಗುವನ್ನ ಇನ್ಕ್ಲೂಡ್ ಮಾಡಿ ಅವಳ ವಿದ್ಯಾಭ್ಯಾಸ ಮೊಟಕುಗೊಳಿಸದ ಹಾಗೆ, ಮತ್ತೆ ಅವಳಿಗೆ ಈಗ ಆ ಸ್ಕೂಲಲ್ಲಿ ಮುಂದುವರಿಯಕ್ಕೆ ಮಗುಗೆ ಕಷ್ಟ ಅನ್ಸಿದ್ರೆ ನಮ್ಮ ಡಿ ಸಿ ಪಿ ಯುದವರು ಆ ಮಗುವನ್ನ ಬೇರೆ ಸ್ಕೂಲ್ಗಾರು ಅಡ್ಮಿಷನ್ ಮಾಡಿ ಅವಳ ಎಜುಕೇಶನ್ ಮುಂದುವರಿಸೋದನ್ನ ಖಾತ್ರಿ ಮಾಡ್ಕೋತಾರೆ ಮತ್ತೆ ಸಪೋರ್ಟ್ ಮಾಡ್ತಾರೆ.
ಹೌದು.
ಕೆಲವೊಂದು ಸಾರಿ ಮನೆಯಲ್ಲಿ ಸೇಫ್ ಇರಲ್ಲ ಅಥವಾ ಮನೆಯಲ್ಲಿ ಪೂರಕ ವಾತಾವರಣ ಇಲ್ಲ, ಮಗುಗೆ ಸಪೋರ್ಟಿವ್ ವಾತಾವರಣ ಇಲ್ಲ ಅಂದ್ರೆ ನಮ್ಮ ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಆಶ್ರಯ ಕೊಡ್ತೀವಿ. ಸೊ ಇದರ ನಂತರದಲ್ಲಿ ಮಗು ನಮ್ಮ ಇನ್ಸ್ಟಿಟ್ಯೂಷನ್ ಬಿಟ್ಟು ಹೋದ್ಮೇಲೂ ಹದಿನೆಂಟು ವರ್ಷ ತುಂಬಿ ಅನುಪಾಲನಾ ಸೇವೆಗಳು, ಆಫ್ಟರ್ ಕೇರ್ ಸರ್ವಿಸಸ್ ಇದೆ, ಅದರಲ್ಲಿ ಅವಳಿಗೆ ಇಪ್ಪತ್ತೊಂದು ವರ್ಷ ತನಕ ಸಪೋರ್ಟ್ ಮಾಡ್ತೀವಿ. ಅವಶ್ಯಕತೆ ಬಿದ್ದರೆ ವಿಶೇಷ ಪ್ರಕರಣಗಳಲ್ಲಿ ಅವ್ರ ಕಾಲ್ ಮೇಲೆ ನಿಲ್ಲೋ ತನಕ ಇಪ್ಪತ್ಮೂರು ವರ್ಷದವರೆಗೂ ಸಪೋರ್ಟ್ ಮಾಡ್ತೀವಿ. ಇದಲ್ದೇನೆ ಒಂದ್ ವೇಳೆ POCSO ಸರ್ವೈವರ್ ಮಗು ಗರ್ಭಿಣಿ ಆಗಿತ್ತು ಅಂತ ಹೇಳಿದ್ರೆ ಒನ್ ಟೈಮ್ ಫೈನಾನ್ಷಿಯಲ್ ಸಪೋರ್ಟ್ ನ ಅವಳ ಒಂದು ಆರೈಕೆಗೋಸ್ಕರ ಕೊಡ್ತೀವಿ, ಪ್ರಿನೇಟಲ್ ಪೋಸ್ಟ್ ನೇಟಲ್ ಆರೈಕೆಗೆ. ಅದಲ್ದೇನೆ ಅವಳಿಗೆ ಹುಟ್ಟುವಂತ ಮಗುವಿಗೆಲ್ಲ P M J A Y Pradhan Mantri Jan Arogya Yojana insurance ಸಹ ಮಾಡಿಸಿ ಕೊಡ್ತೀವಿ. ಇದು ನಮ್ಮ ಇಲಾಖೆಯಲ್ಲಿ ಸಿಗುವಂತ ನೆರವು.
ಮಾನಸಿಕವಾಗಿ ದೈಹಿಕವಾಗಿ ಜರ್ಜರಿತವಾಗಿರುವಂತಹ ಮಗುವಿಗೆ ನಿಮ್ಮ ನಿರ್ದೇಶನಾಲಯ ಎಲ್ಲ ರೀತಿ ಸಹಾಯವನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಆ ಹೌದು,
ಸಾಮಾನ್ಯವಾಗಿ POCSO ಪ್ರಕರಣಗಳಲ್ಲಿ ನಿಮಗೆ ಯಾರು ಮಾಹಿತಿಯನ್ನ ಕೊಡ್ತಾರೆ?
ಕಾನೂನಲ್ಲೇನೆ ಇದೆ. ಯಾರಿಗೆ ಮಾಹಿತಿ ಗೊತ್ತಾಯ್ತು ಅವ್ರು ಕಡ್ಡಾಯವಾಗಿ ರಿಪೋರ್ಟ್ ಮಾಡಬೇಕು, ಕಂಪ್ಲೇಂಟ್ ಮಾಡಬೇಕು ಅಂತ. ಸಾಮಾನ್ಯವಾಗಿ ನಮಗೆ ಯಾವ ಥರ ಹೇಗೆ ಗೊತ್ತಾಗ್ತಾ ಇದೆ ಅಂದರೆ, ಚಿಕಿತ್ಸೆಗೆ ಅಂತ ಅವರು ಆಸ್ಪತ್ರೆಗಳಿಗೆ ಬಂದಾಗ ಮಾಹಿತಿ ಗೊತ್ತಾದ ಕೂಡಲೇ ಪಬ್ಲಿಕ್ ನಮಗೆ ತಿಳಿಸಿರ್ತಾರೆ, ಅಥವಾ ಪೇರೆಂಟಲ್ ಸಪೋರ್ಟ್ ಇರುವಂಥ ಮಗು ಆದರೆ ಅವರ ಪೇರೆಂಟ್ಸೇನೆ, ಈಗ ಪರಿಚಿತರು, ಸಾಮಾನ್ಯವಾಗಿ ಪರಿಚಿತರೇ ಮಗುವಿನ ಜೊತೆ ಒಡನಾಟ ಇರುವಂಥವರೇ ಮಗುವಿನ ಆಗು ಹೋಗುಗಳನ್ನ, ಅಂದ್ರೆ ಮಗು ಎಷ್ಟೊತ್ತಿಗೆ ಬರುತ್ತೆ, ಎಲ್ಲಿ ಇರುತ್ತೆ, ಮತ್ತೆ ಮಗುವಿನ ವಿಶ್ವಾಸ ಸಂಪಾದನೆ ಮಾಡಿದವರೇನೆ ಬಹುತೇಕ ಪ್ರಕರಣಗಳಲ್ಲಿ ಮಗುವಿನ ಮೇಲೆ ಈ ಲೈಂಗಿಕ ದೌರ್ಜನ್ಯ ಅಥವಾ ಹಿಂಸೆಯನ್ನ ಮಾಡಿದಂಥವ್ರಾಗಿರ್ತಾರೆ. ತಂದೆ ತಾಯಿ ಇರುವಂತ ಪ್ರಕರಣಗಳಲ್ಲಿ ತಂದೆ ತಾಯಿನೇ ದೂರು ಕೊಡ್ತಾರೆ. ಒಂದು ವೇಳೆ ತಂದೆ ತಾಯಿ ಇಲ್ಲ ನಮ್ಮ ಪಾಲನಾ ಸಂಸ್ಥೆಗಳಲ್ಲೋ ಅಥವಾ ಅದು ಒಂದು ಸ್ಟ್ರೀಟ್ ಚೈಲ್ಡ್ ಆಗಿತ್ತು ಅಂತ ಹೇಳಿದ್ರೆ, ಪೇರೆಂಟಲ್ ಸಪೋರ್ಟ್ ಇಲ್ಲ ಅಂದ್ರೆ ನಮ್ಮ ಇಲಾಖೆಯ ಸಿಬ್ಬಂದಿಗಳು ದೂರನ್ನ ಕೊಟ್ಟು ಎಫ್ I R ಆಗೋ ತರ ನೋಡ್ಕೋತಾರೆ.
ಈಗ ಸಣ್ಣ ಮಕ್ಕಳಾದ್ರೆ, ಎಂಟು ವರ್ಷ ಒಂಬತ್ತು ವರ್ಷದ ಮಕ್ಕಳಾದ್ರೆ ನಿಮ್ಮ ಬಾಲಮಂದಿರಕ್ಕೆ ಆ ಮಕ್ಕಳನ್ನ ಸೇರಿಸ್ಕೋತೀರಾ. ಈ ಎಲ್ಲ ಪ್ರೊಸೀಜರ್ ಏನಿದೆ, ನ್ಯಾಯಾಲಯದ್ದು, ಪೊಲೀಸ್ ಸ್ಟೇಷನ್ದು ಎಲ್ಲವೂ ಮುಗಿದ ನಂತರ ನಿಮ್ಮ ಬಾಲಮಂದಿರಕ್ಕೆ ಆ ಮಗು ಬರುತ್ತೆ. ನಿಮ್ಮ ಬಾಲಮಂದಿರದಲ್ಲಿ ಏನೆಲ್ಲ ನೆರವನ್ನ ಕೊಡ್ತೀರಾ ಅಂತಹ ಮಕ್ಕಳಿಗೆ?
ಎಲ್ಲ ಮಕ್ಕಳು ಬಾಲಮಂದಿರಕ್ಕೆ ಬರೋದಿಲ್ಲ. ಯಾವ ಮಗುವಿಗೆ ಪೇರೆಂಟಲ್ ಸಪೋರ್ಟ್ ಇರಲ್ಲ. ಈಗ ಉದಾಹರಣೆಗೆ ಮನೆಯಲ್ಲೇ ಮಗುವಿನ ಮೇಲೆ ದೌರ್ಜನ್ಯ ಆಗಿತ್ತು, ಲೈಂಗಿಕ ದೌರ್ಜನ್ಯ ಅಂದ್ರೆ ಅಂತ ಮಕ್ಕಳನ್ನ ನಾವು ನಮ್ಮ ಹೋಮ್ಗೆ ತಗೋತೀವಿ. ಒಂದ್ ವೇಳೆ ಪೇರೆಂಟಲ್ ಸಪೋರ್ಟ್ ಇತ್ತು ಅಂತ ಹೇಳಿದ್ರೆ ಸಿ ಡಬ್ಲ್ಯೂ ಸಿ ಮುಂದೆ ಬರಲೇಬೇಕು ಅಂತ ಏನಿಲ್ಲ, ಬರೋದಿಲ್ಲ ಅಂತರ ಮಕ್ಕಳು.
ಆದ್ರೂ ಆ ಮಗುಗೆ ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ.
ಆದ್ರೂ ಆ ಮಗು ಮನೆಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋ ಮಗುಗೆ ನಮ್ಮ ಹೋಮಲ್ಲಿ ಇಟ್ಕೊಂಡು ಲಾಂಗ್ ಟರ್ಮ್ ಶೆಲ್ಟರ್ ಅನ್ನ ಕೊಡ್ತೀವಿ. ಹದಿನೆಂಟು ವರ್ಷದ ತನಕ ಚಿಲ್ಡ್ರನ್ ಹೋಮಲ್ಲಿ ಇರುತ್ತೆ. ನಂತರ ಅನುಪಾಲನಾ ಗೃಹಗಳಿವೆ ಅಥವಾ ಮಗು ಎಲ್ಲಿ ಓದ್ತೀನಿ ಅಂತ ಹೇಳುತ್ತೆ, ಅದಕ್ಕೆ ನಾವು ಜೆ ಜೆ ಫಂಡ್ ಮತ್ತು ಉಪಕಾರ ಯೋಜನೆಗಳ ಮುಖಾಂತರ ನೆರವನ್ನ ನೀಡ್ತೀವಿ.
ನಿಮ್ಮ ಅನುಪಾಲನಾ ಗೃಹ ಉಪಕಾರ ಯೋಜನೆ ಬಗ್ಗೆ ನಾವು ಕಳೆದ ಸರಣಿಯಲ್ಲಿ ಸಾಕಷ್ಟು ವಿವರವಾಗಿ ಮಾತಾಡಿದ್ದೀವಿ. ಈ ಆರ್ಥಿಕ ನೆರವನ್ನ ಕೊಡ್ತೀವಿ ಮಗುವಿಗೆ ಅಂತ ಹೇಳಿದ್ರಿ ನೀವು, ಯಾವ ರೀತಿ ಆರ್ಥಿಕ ನೆರವನ್ನ ಕೊಡ್ತೀರಾ?
ಆರ್ಥಿಕ ನೆರವು ಅಂತ ಹೇಳಿದ್ರೆ ನಮ್ಮ ಇಲಾಖೆಯಿಂದ ಏನ್ ಸಿಗತ್ತೆ ಅಂತ ಹೇಳಿದ್ರೆ ಮಗುವಿನ ಚಿಕಿತ್ಸಾ ವೆಚ್ಚ, ಮಗು ಕೋರ್ಟ್ಗೆ ಹೋಗ್ಬೇಕು, ಸಿ ಡಬ್ಲ್ಯೂ ಸಿ ಮುಂದೆ ಬರಬೇಕು, ಅವ್ರನ್ನ ಒಬ್ರು ಅಕಂಪನಿ ಮಾಡ್ತಾರೆ, ಅವ್ರ ಜೊತೆ ಓಡಾಡ್ತಾರಲ್ಲ ಅವ್ರಿಗೂ ಸಹ ನಾವು ಟ್ರಾವೆಲಿಂಗ್ ಅಲೋವೆನ್ಸ್ ಇರ್ಬೋದು, ಮಗುವಿನ ಚಿಕಿತ್ಸಾ ವೆಚ್ಚ ಇರ್ಬೋದು, ಮಗುವಿನ ಬಟ್ಟೆ ಬರೆಗೆ ತಗುಲುವಂತ ವೆಚ್ಚ, ಊಟೋಪಚಾರಕ್ಕೆ ತಗುಲುವಂತ ವೆಚ್ಚವನ್ನ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಬಾಲನ್ಯಾಯ ನಿಧಿಯಿಂದ ಭರಿಸ್ತೀವಿ. ಐದ್ ಸಾವಿರದ ಒಳಗೆ ಸಾಮಾನ್ಯ ಬರುತ್ತೆ ಈ ತರ ಇದರಲ್ಲಿ. ಕೆಲವೊಮ್ಮೆ ತೀವ್ರತರ ಮಗುವಿನ ಮೇಲೆ ದೌರ್ಜನ್ಯ ಆಗಿದ್ದಂತ ಪ್ರಕರಣಗಳಲ್ಲಿ ಹಾಸ್ಪಿಟಲ್ ಅಲ್ಲಿ ಸ್ಟೇ ಮಾಡ್ಬೇಕಾಗಿ ಬರುತ್ತೆ. ಮೂರ್ ದಿನಕ್ಕಿಂತ ಹೆಚ್ಚಿಗೆ ಸ್ಟೇ ಮಾಡಿತ್ತು ಅಂತ ಹೇಳಿದ್ರೆ ಹತ್ತು ಸಾವಿರದವರೆಗೆ ಖರ್ಚು ಮಾಡ್ಲಿಕ್ಕೆ ಅವಕಾಶ ಇದೆ. ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಹೇಳಿದ್ರೆ ಜೆ ಜೆ ಫಂಡ್ ಬಂದ್ಬಿಟ್ಟು ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಜಂಟಿ ಖಾತೆ ಆಗಿರುತ್ತೆ. ಸೊ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇರುತ್ತೆ, ಅವರು ಒಂದ್ ಲಕ್ಷದವರೆಗೆ ಮಗುವಿಗೆ ಖರ್ಚನ್ನ ಭರಿಸಬಹುದು ಚಿಕಿತ್ಸಾ ವೆಚ್ಚ. ಇದಕ್ಕೂ ಮೀರಿ ಖರ್ಚು ಬಂತು ಅಂತ ಹೇಳಿದ್ರೆ ಅವರು ನಮ್ಗೆ ನಿರ್ದೇಶನಾಲಯಕ್ಕೆ ಶಿಫಾರಸ್ ಮಾಡ್ಬೇಕಾಗತ್ತೆ. ಸೊ ಆಗ ನಮ್ಮ ನಿರ್ದೇಶನಾಲಯದ ಹಂತದಲ್ಲಿ ಐದ್ ಲಕ್ಷದವರೆಗೆ ಈ ತರ POCSO ಸಂತ್ರಸ್ತ ಮಕ್ಕಳಿಗೆ ಚಿಕಿತ್ಸಾ ವೆಚ್ಚವನ್ನು ಭರಿಸಲಿಕ್ಕೆ ಅವಕಾಶ ಇದೆ. ಐದು ಲಕ್ಷಕ್ಕೂ ಮೀರಿ ನೆರವು ಬೇಕು ಅಂತ ಹೇಳಿದ್ರೆ ನಾವು ಸರ್ಕಾರದ ಪರ್ಮಿಷನ್ ತಗೊಂಡು ಮಗುವಿನ ಚಿಕಿತ್ಸೆಯ ಸಂಪೂರ್ಣ ವೆಚ್ಚವನ್ನ ಸರ್ಕಾರವೇ ಭರಿಸುತ್ತೆ.
ಆಗ್ಲೇ ನೀವು ಬಾಲ ನ್ಯಾಯ ನಿಧಿ ಅಂತ ಹೇಳಿದ್ರಿ ಉಪನಿರ್ದೇಶಕರೇ, ಏನ್ ಹಾಗಂದ್ರೆ?
ಬಾಲ ನ್ಯಾಯ ನಿಧಿ ಅಂತ ಹೇಳಿದ್ರೆ ನಾವು ಈ ತರ ಕೇರ್ ಅಂಡ್ ಪ್ರೊಟೆಕ್ಷನ್ ಅಗತ್ಯ ಇರೋ ಮಕ್ಕಳಿಗೋಸ್ಕರ ನಿಧಿಯನ್ನ ಸ್ಥಾಪನೆ ಮಾಡಿರ್ತೀವಿ. ಇದು ಜೆ ಜೆ ಕಾಯ್ದೆಯ ಸೆಕ್ಷನ್ ನೂರ ಐದರಡಿ ಸ್ಥಾಪನೆ ಆಗಿರುವಂತ ಒಂದು ನಿಧಿ, ಜುವಿನೈಲ್ ಜಸ್ಟಿಸ್ ಫಂಡ್ ಅಥವಾ ಬಾಲನ್ಯಾಯ ನಿಧಿ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಸೊ ಇದರಲ್ಲಿ POCSO ಸಂತ್ರಸ್ತರ ಅಷ್ಟೇ ಅಲ್ಲದೆ ಮಕ್ಕಳ ಪಾಲನಾ ಸಂಸ್ಥೆಗಳಲ್ಲಿ ಇರುವಂತ ಮಕ್ಕಳುಗಳಿಗೆ ಟ್ರೀಟ್ಮೆಂಟ್ ಬೇಕಾಗಬಹುದು, ಯಾವುದೇ ಆರೋಗ್ಯ ಸಮಸ್ಯೆಗಳಿರ್ಬೋದು, ಸಣ್ಣ ಪುಟ್ಟ ಕಾಯಿಲೆಗಳು ಅಂತ ಹೇಳಿದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಆಗೋಗುತ್ತೆ. ಬಟ್ ಹೆಚ್ಚಿನ ಚಿಕಿತ್ಸೆ ಬೇಕು, ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಸರ್ಜರಿ ಅವಶ್ಯಕತೆ ಇರ್ಬೋದು, ಈ ತರದ ಖರ್ಚುಗಳನ್ನ ಜೆ ಜೆ ಫಂಡ್ ಮೂಲಕ ಭರಿಸ್ತೀವಿ. ಇದಲ್ದೇನೆ ಮಗುವಿನ ಹೈಯರ್ ಸ್ಟಡೀಸ್ ಉಪಕಾರಲ್ಲಿ ಬರೀ ಐದ್ ಸಾವಿರ ಕೊಡ್ತೀವಿ. ಆದ್ರೆ ಮಗುಗೆ ಇಂಜಿನಿಯರಿಂಗ್ ಓದ್ತಾ ಇದೆ, ಮೆಡಿಕಲ್ ಓದ್ತಾ ಇದೆ, ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚಿರುತ್ತೆ.
ಖರ್ಚು ಜಾಸ್ತಿ ಇರುತ್ತೆ.
ಸೊ ಆ ಖರ್ಚನ್ನು ನಾವು ಅಥವಾ ಏನೋ ಒಂದು ಕೋಚಿಂಗ್ ತಗೋಬೇಕು ಮಗು ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ, ಆ ಖರ್ಚನ್ನೆಲ್ಲ ನಾವು ಈ ಬಾಲನ್ಯಾಯ ನಿಧಿ ಮೂಲಕ ಭರಿಸ್ತೀವಿ.
ಆಗ್ಲಿಂದ ನಾವು POCSO ಕಾಯ್ದೆ, POCSO ಪ್ರಕರಣ ಅಂತೆಲ್ಲ ಮಾತಾಡ್ತಾ ಇದ್ದೀವಿ. ಈ ಬಗ್ಗೆ ನಮ್ಮ ಕೇಳುಗರು ಕೂಡ ಆಗಾಗ ಮಾಧ್ಯಮಗಳಲ್ಲಿ ಈ ಪದವನ್ನ ಕೇಳ್ತಾ ಇರ್ತಾರೆ. ಈ POCSO ಅನ್ನುವ ಪದದ ಒಂದು ಅರ್ಥವನ್ನ ಸ್ವಲ್ಪ ವಿವರಿಸಿ ಉಪನಿರ್ದೇಶಕರೇ.
POCSO ಅಂತ ಹೇಳಿದ್ರೆ the protection of children from sexual offences act ಎರಡ್ ಸಾವಿರದ ಹನ್ನೆರಡು. ಇದು ಮಕ್ಕಳನ್ನ ಲೈಂಗಿಕ ದೌರ್ಜನ್ಯಗಳಿಂದ, ಲೈಂಗಿಕ ಶೋಷಣೆಯಿಂದ ಹಾಗೆ ಪೋರ್ನೋಗ್ರಫಿಯಿಂದ ರಕ್ಷಣೆ ಮಾಡಲಿಕ್ಕೆ ಇರುವಂತ ಒಂದು ಕಾನೂನು. ಲೈಂಗಿಕ ದೌರ್ಜನ್ಯ ಅಂದ್ರೆ ಅತ್ಯಾಚಾರ ಅಂತಾನೆ ಅನ್ಕೋಬೇಕಾಗಿಲ್ಲ. ಈವನ್ ಮಕ್ಕಳನ್ನ ಮುಟ್ಟದೇನೆ ದೌರ್ಜನ್ಯ ಮಾಡಬಹುದು, ಅಂದ್ರೆ ವಿತೌಟ್ ಟಚಿಂಗ್.
ಹ್ಮ್.
ಈಗ ನ್ಯೂಡ್ ಪಿಕ್ಚರ್ಸ್ ತೋರಿಸೋದಿರ್ಬೋದು, ಅಥವಾ ಬೆದರಿಸಿ ಅವರನ್ನ ಬೆತ್ತಲು ಮಾಡಿ ಅದನ್ನ ವಿಡಿಯೋ ಮಾಡ್ಕೊಳ್ಳೋದಿರ್ಬೋದು, ಇಲ್ಲ ಸೆಕ್ಷುವಲ್ ಇಂಟೆನ್ಷನ್ ಇಂದ ಮಗು ಜೊತೆ ಅಶ್ಲೀಲವಾಗಿ ಮಾತಾಡೋದಿರ್ಬೋದು, ಅತ್ಯಾಚಾರ ಮಾಡದೇ ಇರ್ಬೋದು, ಬಟ್ ಮಗುವಿನ ಗುಪ್ತಾಂಗಗಳನ್ನ, ಜನನಾಂಗಗಳನ್ನ ಮುಟ್ಟೋದು ಅಥವಾ ಮಗು ತನ್ನ ಗುಪ್ತಾಂಗಗಳನ್ನ ಮುಟ್ಟೋ ತರ ಮಾಡೋದು, ಇವೆಲ್ಲಾನು ಅಫೆನ್ಸ್ ಆಗುತ್ತೆ. ಈವನ್ ಪೋರ್ನೋಗ್ರಫಿ ಅದು ಸಹ POCSO ವ್ಯಾಪ್ತಿಗೆನೆ ಬರುತ್ತೆ. ಜಸ್ಟ್ ಮಗುವಿನ ಪೋರ್ನೋಗ್ರಫಿ ವಿಡಿಯೋ ಮಾಡೋದಷ್ಟೇ ಅಲ್ಲ, ಈವನ್ ಅದನ್ನ ಸ್ಟೋರ್ ಮಾಡೋದು ಸಹ ಅಪರಾಧ ಆಗುತ್ತೆ. ಅದನ್ನ ಸ್ಟೋರ್ ಮಾಡ್ಕೊಂಡಿದ್ದು ಶೇರ್ ಮಾಡ್ತಾ ಇದ್ರೆ ಇದು ಸಹ ಅಪರಾಧದ ವ್ಯಾಪ್ತಿಗೆ ಬರುತ್ತೆ. ಸೊ ಅವ್ರಿಗೂ ಸಹ ಶಿಕ್ಷೆ ಇರುತ್ತೆ.
ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಮಗು ಮೊದಲೇ ಮಾನಸಿಕವಾಗಿ ಜರ್ಜರಿತವಾಗಿರುತ್ತೆ, ಅದು ಮಾತಾಡೋಕ್ಕೆ ಕೂಡ ಹೆದರ್ಕೊಳ್ತಾ ಇರುತ್ತೆ. ಅದನ್ನ ನೀವು ಪೊಲೀಸ್ ಸ್ಟೇಷನ್ಗೆ ಬಾ ಅಥವಾ ನಮ್ಮ ನಿರ್ದೇಶನಾಲಯದ ಆ ಒಂದು ಆವರಣದಲ್ಲಿ ಇದನ್ನು ನಾವು ಪರಿಶೀಲನೆ ಮಾಡ್ತೀವಿ ಅಂತಂದ್ರೆ ಸಾಧ್ಯನಾ ಉಪನಿರ್ದೇಶಕರೇ?
ಆ್ಯಕ್ಚುಲಿ ಇದು ತುಂಬ ವಿಶೇಷವಾದ ಕಾಯ್ದೆ, ಚೈಲ್ಡ್ ಫ್ರೆಂಡ್ಲಿ ಆಗಿ ಇದೆ ಅಂತ ಹೇಳ್ಬೋದು. ಮಗು ಎಲ್ಲಿ ಕಂಫರ್ಟ್ ಫೀಲ್ ಮಾಡುತ್ತೆ ಅಲ್ಲೇನೆ ಮಗುವಿನ ಸ್ಟೇಟ್ಮೆಂಟ್ನ ತಗೋಬೇಕಾಗತ್ತೆ. ಈಗ ಮಗುಗೆ ಹಿಂಜರಿಕೆ ಇದೆ ಪೊಲೀಸ್ ಸ್ಟೇಷನ್ಗೆ ಬರಲಿಕ್ಕೆ ಅಥವಾ ಇನ್ಯಾವುದೇ ಕಚೇರಿಗೆ ಹೋಗ್ಲಿಕ್ಕೆ ಅಂತ ಹೇಳಿದ್ರೆ ಮಗುನ ಬಲವಂತ ಮಾಡಬಾರ್ದು. ಮಗು ಮನೆಯಲ್ಲಿ ಕಂಫರ್ಟ್ ಫೀಲ್ ಮಾಡತ್ತಾ ಅಥವಾ ಇನ್ನೆಲ್ಲೋ ಇರುತ್ತೆ ಹಾಸ್ಟೆಲಲ್ಲಿ, ಅಲ್ಲಿ ಕಂಫರ್ಟ್ ಫೀಲ್ ಮಾಡತ್ತಾ, ಅಲ್ಲಿಗೆ ಹೋಗಿ ಪೊಲೀಸರು ತಮ್ಮ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡಬೇಕಿರುತ್ತೆ. ಈವನ್ ಪೊಲೀಸರು ತಮ್ಮ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡುವಾಗ ಯೂನಿಫಾರ್ಮಲ್ಲಿ ಇರಬಾರ್ದು, ಮತ್ತೆ ಸಾಧ್ಯವಾದಷ್ಟು ಮಹಿಳಾ ಅಧಿಕಾರಿನೇ ವಿಚಾರಣೆಯನ್ನ ಮಾಡಬೇಕು, ಮಗುವಿನ ಒಂದು ಹೇಳಿಕೆಯನ್ನ ಪಡ್ಕೋಬೇಕು. ಮಹಿಳಾ ಅಧಿಕಾರಿ ಇರಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿಗಳಲ್ಲಿ at least he should be accompanied by a woman officer ಅಥವಾ ಯಾರೇ ಮಗು ವಿಶ್ವಾಸ ಇರುವಂಥವರಾದರೂ ಅವ್ರ ಜೊತೆಗೆ ಇರಲೇಬೇಕು.
ಈ ಲೈಂಗಿಕ ದೌರ್ಜನ್ಯ ಅನ್ನೋದು ಬರೀ ಹೆಣ್ಣು ಮಕ್ಕಳ ಮೇಲೆ ಮಾತ್ರ ಅಲ್ಲ, ಇತ್ತೀಚೆಗೆ ಗಂಡು ಮಕ್ಕಳ ಮೇಲೂ ಕೂಡ ದೌರ್ಜನ್ಯ ನಡೀತಾ ಇದೆ.
ಹೌದು, ಈವನ್ ಗಂಡ್ಮಕ್ಳ ಮೇಲೂ ಲೈಂಗಿಕ ಅಪರಾಧಗಳಾಗಬಹುದು. ಸೊ ಹಾಗಾಗಿನೇ ಈ POCSO ಕಾಯ್ದೆ ಜೆಂಡರ್ ನ್ಯೂಟ್ರಲ್ ಇದೆ. ಗಂಡ್ಮಕ್ಳು ಹೇಳ್ಕೊಳ್ಳದೇ ಇರ್ಬೋದು, ಬಹಳಷ್ಟು ಪ್ರಕರಣಗಳು ಹೊರಗೆ ಬರದೇ ಇರ್ಬೋದು, ಬಟ್ ಈವನ್ ಗಂಡ್ಮಕ್ಳು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಅಲ್ಲಲ್ಲಿ ಈ ಥರದ ರಿಪೋರ್ಟ್ಸ್ ನಮಗೆ ಬರ್ತಾ ಇದೆ.
ಇವತ್ತಿನ ನಮ್ಮ ವಾತ್ಸಲ್ಯ ವಾಣಿಯಲ್ಲಿ POCSO ಕಾಯ್ದೆ ಮತ್ತೆ ಈ POCSO ಪ್ರಕರಣಕ್ಕೆ ಒಳಪಟ್ಟಂತಹ ಮಕ್ಕಳಿಗೆ ಯಾವ ರೀತಿ ನಿಮ್ಮ ಇಲಾಖೆ ರಕ್ಷಣೆ ಕೊಡುತ್ತೆ ಅಂತ ವಿವರವಾಗಿ ಹೇಳಿದ್ದೀರಾ. ಇದು ಈ ಸರಣಿಯ ಕೊನೆಯ ಕಾರ್ಯಕ್ರಮ. ಈ ನಿಮ್ಮ ನಿರ್ದೇಶನಾಲಯ ಮಾಡುವಂತಹ ಕೆಲಸದ ಬಗ್ಗೆ ಕೇಳುಗರಿಗೆ ಹೇಳೋದು ಮತ್ತೆ ಆ ಬಗ್ಗೆ ಅರಿವನ್ನು ಮೂಡಿಸೋದು ಇನ್ನೂ ಸಾಕಷ್ಟಿದೆ. ಮುಂದೆ ಸಾಧ್ಯವಾದಾಗ ನಿಮ್ಮ ಇಲಾಖೆಯಿಂದ ಇನ್ನಿತರ ತಜ್ಞರು, ಹಿರಿಯರು ಬಂದು ನಮ್ಮ ಕೇಳುಗರಲ್ಲಿ ಈ ಬಗ್ಗೆ ಹೆಚ್ಚು ಹೆಚ್ಚು ಅರಿವನ್ನ ಮೂಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಇವತ್ತಿನ ವಾತ್ಸಲ್ಯವಾಣಿಯಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ಟಿದ್ದೀರಾ. ಈ POCSO ಪ್ರಕರಣದಲ್ಲಿ ಯಾರಾದರೂ ಸಿಲುಕಿದ್ರೆ ಅದು ಹತ್ತು ಒಂಬತ್ತು ಎಂಟು ಈ ನಂಬರನ್ನ ಎಲ್ಲರೂ ನೆನಪಿಟ್ಕೋಬೇಕು. ಆ ನಂಬರ್ನ ಉಪಯೋಗಿಸಿಕೊಂಡು ಪ್ರತಿಯೊಂದು ಮಗುವು ನಿರ್ಲಕ್ಷ್ಯಕ್ಕೆ ಒಳಗಾಗಬಾರದು ಅನ್ನುವ ಧ್ಯೇಯದಿಂದ ಕೆಲಸ ಮಾಡ್ತಾ ಇರುವಂತಹ ನಿಮ್ಮ ವಾತ್ಸಲ್ಯ ಮಿಷನ್ ಹೆಚ್ಚು ಹೆಚ್ಚು ಮಕ್ಕಳಿಗೆ ರಕ್ಷಣೆಯನ್ನ ನೀಡಲಿ, ಎಲ್ಲ ಮಕ್ಕಳು ಸಂತೋಷವಾಗಿರ್ಲಿ, ಆಗ ಸಮಾಜವೂ ಕೂಡ ಸಂತೋಷವಾಗಿರುತ್ತೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಉಪನಿರ್ದೇಶಕರಾದಂತಹ ಅರುಂಧತಿಯವರೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you ma'am.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ double nine eight six one eight one seven zero seven ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಒಂದು ಏಳು ಸೊನ್ನೆ ಏಳು ಈ ಸಂಖ್ಯೆಗೆ ವಾಟ್ಸಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಅರುಂಧತಿ ಟಿಎಸ್, ಉಪನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.